ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ಮಂತ್ರ, ಮಂತ್ರದಲ್ಲಿ ನಮಗೆಲ್ಲ ಜೀವನದಲ್ಲಿ ಏನೇನು ನಡೆಯುತ್ತೈತೋ ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋಕ್ಕೆ ಒಂದು ಯಂತ್ರ. ಯಂತ್ರದಲ್ಲಿ ಹಲವಾರು ರೀತಿ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೋದು. ನಮಗೆ ಬಂದಿರೋಂಥ ದರಿದ್ರಗಳು, ನಮಗೆ ಯಾವ ರೀತಿಯಾಗಿ ಬಂದಿರೋಂಥ ದರಿದ್ರಗಳನ್ನ ಯಾವ್ಯಾವ ಕಾರ್ಯದಿಂದ ನಮಗೆ ಬರುತ್ತೆ, ಯಾವ ಕಾರಣಗಳಿಂದ ಬರುತ್ತೆ ಅಂಥ ದರಿದ್ರ ಅನ್ನೋದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಯಂತ್ರ ನಿಮಗೆ ಹೇಳ್ತಾ ಇದ್ದೀನಿ. ಆ ಯಂತ್ರ ಎಲ್ಲ ರೀತಿಯಿಂದಲೂ ನಿಮಗೆ ಸಿದ್ಧಿ ಆಗುತ್ತೆ. ಎಷ್ಟು ದೋಷ ಇರುತ್ತೋ ಮನುಷ್ಯನಲ್ಲಿ ಅಷ್ಟು ದೋಷಗಳಿಗೂ ಒಂದೇ ಪರಿ ಒಂದೇ ಒಂದು ಯಂತ್ರ ಪರಿಹಾರ ನಿಮಗೆ ಕೊಡುತ್ತೆ. ಅಷ್ಟು ಒಂದು ಅದ್ಭುತವಾಗಿರೋ ಒಂದು ಯಂತ್ರ. ಈ ಯಂತ್ರನ ನೀವು ಒಂದು ಬೆಳ್ಳಿ ತಗಡಿನಲ್ಲಿ ಬರ್ಕೋಬೇಕು. ಬೆಳ್ಳಿ ತಗಡಿನಲ್ಲಿ ಬರಬೇಕು. ಬೆಳ್ಳಿ ಬೆಳ್ಳಿ ತಗಡು ಸಿಗಲಿಲ್ಲ ಅಕಸ್ಮಾತ್ ಅಂದರೆ ತಾಮ್ರ ತಗಡು, ಪಂಚಲೋಹ ತಗಡು ತಗೊಳ್ಳಿ. ಅದರಲ್ಲಿ ನೀವು ಯಂತ್ರನ ಬರಿಬೇಕು. ಯಂತ್ರನ ಶುದ್ಧಿ ಮಾಡ್ಕೋಬೇಕು. ಯಂತ್ರನ ಯಾವ ರೀತಿಯಾಗಿ ಶುದ್ಧಿ ಮಾಡಬೇಕು ಅಂತ ಹೇಳಿದ್ದೀನಿ ನಿಮಗೆ. ಅದನ್ನು ಹಾಲಲ್ಲಿ ತೊಳಿಬೇಕು, ನೀರಲ್ಲಿ ನೀರಲ್ಲಿ ತೊಳಿಬೇಕು, ಮತ್ತು ನಿಂಬೆಹಣ್ಣು ರಸದಲ್ಲಿ ತೊಳಿಬೇಕು. ನಿಂಬೆಹಣ್ಣು ರಸ ಆದ ನಂತರ ಹಾಲಲ್ಲಿ, ಹಾಲಲ್ಲಿ ಹಾಕಿದ ನಂತರ ಅರ್ಶಿನ ನೀರಲ್ಲಿ, ಅರ್ಶಿನ ನೀರಲ್ಲಿ ಹಾಕಿದ ನಂತರ ಪನ್ನೀರಲ್ಲಿ ಎಲ್ಲ ಕ್ಲೀನಾಗಿ ತೊಳೆದು ತೊಳೆದು ಹಾಕಬೇಕು. ಹಂಗಂಗೆ ತೆಗೆದು ತೆಗೆದು ಹಾಕಬಾರ್ದು. ಅದನ್ನು ಹಾಕಿದ ನಂತರ ಶುದ್ಧಿ ಮಾಡಿ ಒಳ್ಳೆ ಶುದ್ಧವಾದ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನೀವು ಯಂತ್ರನ ಪ್ರಾರಂಭ ಮಾಡಬೇಕು ಬರೆಯೋದಕ್ಕೆ. ಯಂತ್ರನ ಬರೆದಾದ ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಆದ ನಂತರ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ಯಂತ್ರಕ್ಕೆ ನೀವು ಯಾವ ರೀತಿಯಾಗಿ ನೀವು ಇದರಿಂದ ಏನೇನು ನಿಮಗೆ ಲಾಭ ಸಿಗುತ್ತೆ, ಇದನ್ನ ಯಂತ್ರನ ನೀವು ಧೂಪ ದೀಪ ಗಂಧ ಪುಷ್ಪ ಅಕ್ಷತೆ ಎಲ್ಲವನ್ನು ಅದಕ್ಕೆ ಸಿದ್ಧಿ ಮಾಡಬೇಕು. ದೇವ್ರ ದೀಪ ಹೆಂಗೆ ದೇವ್ರಿಗೆ ಹೆಂಗೆ ಪೂಜೆ ಮಾಡ್ತೀರೋ ಆ ರೀತಿಯಾಗಿ ದೀಪ ಹಚ್ಚಬೇಕು, ತುಪ್ಪದ ದೀಪ ಹಚ್ಚಬೇಕು. ಹಚ್ಚಿ ಅದನ್ನು ನೀವು ಸಿದ್ಧಿಯಾಗಿ ಮಾಡಿಕೊಂಡು ನೀವೆಷ್ಟು ಶ್ರದ್ಧಾಭಕ್ತಿಗಳಿಂದ ಯಂತ್ರಕ್ಕೆ ಪೂಜೆ ಮಾಡ್ತೀರೋ ಅಷ್ಟು ಅದಕ್ಕೆ ಶಕ್ತಿ ತುಂಬುತ್ತೆ, ಅಷ್ಟು ನಿಮಗೆ ಕಾರ್ಯ ಸಿದ್ಧಿ ಆಗುತ್ತೆ. ಯಾವ ಕಾರ್ಯಕ್ಕೆ ನೀವು ಅಂದ್ಕೊಂಡು ಮಾಡ್ತೀರೋ ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ. ನಿಮಗೊಂದು ಒಂದು ಯಂತ್ರದಿಂದ ನಿಮಗೆ ನೂರಾರು ಕಾರ್ಯಗಳು ಮಾಡ್ಕೋಬೋದು. ಇದು ಎಲ್ಲ ನಮ್ಮ ಮನುಷ್ಯನ ಜೀವನದಲ್ಲಿ ಏನೇನು ಕಷ್ಟಗಳಿದೆಯೋ ಅದೆಲ್ಲ ಪರಿಹಾರ ಆಗುತ್ತೆ ನೋಡಿ ಇದು ಪ್ರಿಯ ವೀಕ್ಷಕರೇ. ಇದರಿಂದ ನೀವು ಪೂಜೆ ಎಲ್ಲ ಆದ ನಂತರ ಇದನ್ನು ನೀವು ಒಂದು ಯಂತ್ರದಲ್ಲಿ ಧರಿಸ್ಬೇಕು. ಧರಿಸಿ ಯಂತ್ರನ ಬೆಳ್ಳಿ ಯಂತ್ರದಲ್ಲಿ ಹಾಕೋಬೇಕು. ಬೆಳ್ಳಿ ಯಂತ್ರ ಕಷ್ಟ ನಮಗೆ ಆಗಲ್ಲ ಅಂದರೆ ಪಂಚಲೋಹದ ಯಂತ್ರನ ಹಾಕ್ಕೊಳ್ಳಿ. ಪಂಚಲೋಹದ ಯಂತ್ರನ ಹಾಕ್ಕೊಂಡು ಈ ಕ ಬರೆದಿರೋಂಥ ತಗಡನ್ನ ಯಂತ್ರದಲ್ಲಿ ಹಾಕ್ಬಿಟ್ಟು ಅದನ್ನು ಒಂದು ದಾರ ನೀವು ಹಾಕ್ಬಿಟ್ಟು ಅದನ್ನು ನೀವು ಯಂತ್ರ ಹಿಡ್ಕೊಂಡು ಈ ಮಂತ್ ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಕಟ್ಕೋಬೇಕು. ಇದರಿಂದ ನಿಮ್ಗೆ ಏನೇನು ಲಾಭ ಅನ್ನೋದು ನಿಮ್ಗೆ ಹೇಳ್ತೀನಿ. ಇದಕ್ಕೆ ಮಂತ್ರ ಇಲ್ಲ, ಮತ್ತು ಮಂತ್ರ ಕೊಡಿ ಅಂತ ಕೇಳೋಕೆ ಹೋಗಬೇಡಿ. ಕೆಲವ್ರು ಏನು ಮಾಡ್ತೀರಾ, ಕೊನೆವರೆಗೂ ನೋಡೋದಿಲ್ಲ, ಅಲ್ಲಿ ಸ್ವಲ್ಪ ನೋಡ್ಬಿಡ್ತೀರಾ, ನೋಡ್ಬಿಟ್ಟು ಮಂತ್ರ ನಾನು ಕೊಟ್ಟಿರ್ತೀನಿ, ಕೊನೆಯಲ್ಲಿ ನೀವು ನೋಡಿ ನೋಡಿದ್ರೆ ಸರೋಗುತ್ತೆ. ಏನು ಮಾಡ್ತೀರಾ, ಕೊನೆವರೆಗೂ ನೋಡೋದಿಲ್ಲ, ಎರಡು ಮೂರು ಒಂದು ಸ್ವಲ್ಪ ನೋಡ್ಬಿಟ್ಟು ಮಂತ್ರ ಕೊಟ್ಟಿಲ್ಲ ಅಂತ ಕೇಳ್ತೀರಾ. ಮಂತ್ರ ಇರುತ್ತೆ, ಕೆಲವ್ರಿಗೆ ಮಂತ್ರ ಇರುತ್ತೆ, ಕೆಲವ್ರಿಗೆ ಮಂತ್ರ ಇರೋದಿಲ್ಲ. ಅದನ್ನು ತಿಳ್ಕೊಳ್ಳಿ, ಪೂರ್ತಿಯಾಗಿ ನೋಡಿ. ಸುಮ್ಮನೆ ನೋಡ್ಬಿಟ್ಟು ಅದನ್ನು ಯಂತ್ರ ಮಂತ್ರ ಇಲ್ಲ ಯಂತ್ರ ಇಲ್ಲ ಅಂತ ಕೇಳೋಕೆ ಹೋಗಬೇಡಿ. ಅದು ಇರೋದನ್ನು ನಾನು ಹಾಕಿರ್ತೀನಿ, ಇಲ್ದಿರೋದನ್ನು ಇಲ್ಲ ಅಂತ ಹೇಳ್ತೀನಿ. ಅದಕ್ಕೆ ಇವಾಗ ನಿಮಗೇನೆ ನಾನು ಮಾಡ್ತಿ ಹೇಳ್ತಿರುವಾಗಲೇ ಮಂತ್ರ ಇದೆ ಮಂತ್ರ ಇಲ್ಲ ಅಂತ ಹೇಳ್ತಿದ್ದೀನಿ. ಅದನ್ನು ನೀವು ಇದರಿಂದ ನಿಮ್ಗೆ ಏನೇನು ಪರಿಹಾರ ಆಗುತ್ತೆ, ನಿಮ್ಮ ನಿಮ್ಮ ವೈರಿ ನಿಮ್ಮಿಂದ ದೂರ ಆಗ್ತಾರೆ, ನಿಮ್ಮನ್ನು ಬಿಟ್ಟು ನಿಮ್ಮನ್ನು ಕಾಡ್ತಿರೋಂಥ ವೈರಿ, ನಿಮ್ಮನ್ನು ಪದೇ ಪದೇ ಕಷ್ಟ ಕೊಡ್ತಿರೋಂಥ ವೈರಿ ನಿಮ್ಮನ್ನು ನಿಮ್ಮಿಂದ ದೂರ ಆಗಿ ನಿಮ್ಮ ಅವರು ನಾ ಅವ್ರು ನಾಶ ಆಗ್ತಾರೆ. ನಿಮಗೆ ಯಾವ ರೀತಿಯ ಕಷ್ಟ ಕೊಟ್ಟರೋ ಆ ರೀತಿಯಾದಂಥ ಕಷ್ಟ ಅವ್ರಿಗೆ ಬರುತ್ತೆ. ಮತ್ತು ಮತ್ತು ನಿಮಗೆ ನಾನಾ ವಿಧದಲ್ಲಿ ಕ ಯಾವ ಕೆಲಸ ಆಗೋದಿಲ್ಲ, ಯಾವ ಕಾರ್ಯನೂ ಆಗೋದಿಲ್ಲ, ನೀವು ಏನು ಮಾಡಿದ್ರೂ ಕೈ ಹಿಡಿಯಲ್ಲ, ಬಾಯಿಗೆ ಬಂದಿದ್ದು ಕೈಗಿಲ್ಲ, ಕೈಗೆ ಬಂದಿದ್ದು ಬಾಯಿಗಿಲ್ಲ ಅಂತಾರಲ್ಲ, ಅಂಥ ಕಷ್ಟ ಬರುತ್ತೆ. ಮತ್ತು ನಿಮಗೆ ಪದೇ ಪದೇ ಮನ್ಸು ಕನಸಿನಲ್ಲಿ ಚಿಕ್ಕ ಮಕ್ಕಳು ಕಾಣ್ತಾರೆ. ಚಿಕ್ಕ ಮಕ್ಕಳು ಅಂದರೆ ಎರಡು ಮೂರು ವರ್ಷ ಐದು ವರ್ಷದವರೆಗೂ ಮಕ್ಕಳು ಅವೆಲ್ಲ ದುಷ್ಟಶಕ್ತಿಗಳು, ಇವೆಲ್ಲ ತಿಳ್ಕೊಳ್ಳಿ. ಆ ಮಕ್ಕಳು ಕಂಡಾಗ ನಿಮಗೆ ತುಂಬ ತೊಂದರೆ ಬರುತ್ತೆ. ಅವೆಲ್ಲ ದುಷ್ಟಶಕ್ತಿಗಳು. ಆ ದುಷ್ಟಶಕ್ತಿಗಳು ಮಕ್ಕಳು ಬಂದು ಬಂದು ನಿಮಗೆ ಕನಸಿನಲ್ಲಿ ಕಾಣೋದು, ಮಕ್ಕಳನ್ನ ಎತ್ಕೊಳ್ಳೋದು, ಮಕ್ಕಳು ನಿಮ್ಮ ಮ ತೊಡೆ ಮೇಲೆ ಗಲೀಜು ಮಾಡೋದು, ಇದೆಲ್ಲ ದುಷ್ಟಶಕ್ತಿಗಳ ಆರ್ಭಟ. ನಿಮ್ಮನ್ನು ಗಲೀಜು ಮಾಡೋದು ಅಂದಾಗ ನಿಮಗೇನೋ ಅವು ದುಷ್ಟಶಕ್ತಿಗಳು ನಿಮ್ಮನ್ನು ಭಿನ್ನ ಮಾಡ್ತಾ ಇದ್ದಾವೆ ಅಂತ ಅರ್ಥ. ಇದನ್ನೆಲ್ಲ ತಿಳ್ಕೊಳ್ಳಿ. ಎಷ್ಟೋ ಜನ ಇದನ್ನೆಲ್ಲ ಕೇಳ್ತೀರ, ಮಕ್ಕಳು ಪದೇ ಪದೇ ನಮಗೆ ಕಾಣಿಸ್ದಾಗ ಹಿಂಗೆಲ್ಲ ಆಗುತ್ತೆ, ಮಕ್ಕಳು ಕಾಣಿಸಿದ್ರೆ ಏನು ಅಂತ ಕೇಳ್ತಿರ್ತೀರ. ಅದಕ್ಕೆಲ್ಲ ಇವತ್ತೊಂದು ಉತ್ತರ ನಿಮಗೆ ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ಇದರ ಇದನ್ನು ನೀವು ಇದರಿಂದ ಪರಿಹಾರ ಆಗ್ತೀರಾ. ಮತ್ತು ಕನಸಿನಲ್ಲಿ ಕನವರ್ಸೋದು, ಹಲ್ಲು ಕಡಿಯೋದು, ಮತ್ತು ಕೆಟ್ಟ ಕೆಟ್ಟದಾಗಿ ಕನಸುಗಳು ಬರೋದು, ಇದನ್ನೆಲ್ಲ ನಿಮಗೆ ತಡೆಗಟ್ಟುತ್ತೆ. ಮತ್ತು ನಿಮ್ಮ ವೈರಿಗಳು ನಿಮ್ಮನ್ನು ಪದೇ ಪದೇ ನಿಮ್ಗೆ ತೊಂದರೆ ಕೊಟ್ಟು ನಿಮಗೆ ಮಾಟ ಮಂತ್ರ ಮಾಡಿಸಿ ನಿಮ್ಮನ್ನು ನಾನಾ ರೀತಿಯಾದಂಥ ಕಷ್ಟಗಳು ಗುರಿ ಮಾಡ್ತಾ ಇದ್ದಾಗ ಅವ್ರಿಗೆ ತಿರುಗು ಮುರುಗು ಅವ್ರು ಮಾಡಿದ್ದು ಮಾಟ ಅವ್ರಿಗೆ ತಿರುಗಾಗುತ್ತೆ. ಮತ್ತು ಮತ್ತು ಇದರಿಂದ ನೀವು ಮಾಡಬೇಕು, ಇದರಿಂದ ಅವರು ಮಾಡಿರೋಂಥ ಅವ್ರ ಪ್ರಯೋಗಗಳು ಅವ್ರಿಗೆ ರಿವರ್ಸ್ ಹೊಡಿತೈತೆ. ಮತ್ತು ಇದರಿಂದ ಈ ಯಂತ್ರದಿಂದ ನೀವು ಜಮೀನುಗಳಿಗೆ ಮತ್ತು ನಾಲ್ಕು ಐದು ಮೂಲೆಗಳಿಗೂ ಇದೇ ಯಂತ್ರನ ನೀವು ಮಾಡಿ ನೀವು ನಾಲ್ಕು ಮೂಲೆಗಳಿಗೂ ಉಣಿದ್ರೆ ಮ ಉಣೋದ್ರಿಂದನೂ ಕೂಡ ಅದು ಜಮೀನು ಪೈರು ಸಮೃದ್ಧಿ ಆಗುತ್ತೆ. ಜಮೀನಲ್ಲಿ ಭೂಮಿನಲ್ಲಿ ಇರೋವಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಮತ್ತು ಇದರಿಂದ ನಿಮಗೆ ಬೆಳೆ ಚೆನ್ನಾಗಿ ಬೆಳೀತೈತೆ, ಇದರಿಂದ ಒಳ್ಳೆ ಫಸಲು ಬರುತ್ತೆ, ಶತ್ರುಗಳು ಮಾಡಿರೋಂಥ ಕುತಂತ್ರಗಳೆಲ್ಲ ದೂರ ಆಗುತ್ತೆ. ಇದರಿಂದ ಒಂದೇ ಅಲ್ಲ ಎರಡಲ್ಲ, ಇದನ್ನು ನಮ್ಮ ಜೀವನಕ್ಕೆ ಏನೇನು ತೊಂದರೆಗಳು ಬರುತ್ತೋ ಅದಕ್ಕೆಲ್ಲ ಪರಿಹಾರ ಆಗು ಆಗುತ್ತೆ. ಮತ್ತು ಮಕ್ಕಳು ನ ಹುಟ್ಟಿ ಹುಟ್ಟಿ ಸಾಯ್ತಾ ಇರ್ತಾರೆ. ಎಷ್ಟು ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಒಂದು ವರ್ಷ, ಎರಡು ವರ್ಷ ಮಟ್ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳು ಉಳಿಯೋದಿಲ್ಲ, ಅವರು ತ ಸತ್ತೋಗ್ತಾರೆ. ಕೆಲವ್ರಿಗೆ ಮಕ್ಕಳು ಹುಟ್ಟಿದ ತಕ್ಷಣ ಸತ್ತೋಗ್ತಾರೆ, ಕೆಲವ್ರಿಗೆ ಹೊಟ್ಟೆನಲ್ಲೇ ಮಕ್ಕಳು ಸತ್ತೋಗ್ತಾರೆ. ಅಂಥ ಮ ಅಂಥವ್ರಿಗೂ ಕೂಡ ಈ ಯಂತ್ರ ಬರುತ್ತೆ. ಮತ್ತು ಇದು ಒಂದೇ ತರಹ ಅಲ್ಲ. ಮತ್ತು ಯಾರು ಗರ್ಭವತಿ ಗರ್ಭ ಧರಿಸ್ಬೇಕು ಅಂತಾರೋ ಅಂಥವರು ಕೂಡ ಯಂತ್ರ ಮಾಡಿ ಕ ಧರಿಸ್ಕೊಳ್ಳೋದ್ರಿಂದ ಅವ್ರಿಗೆ ಬರುವಂಥ ದೋಷ ಕೂಡ ನಿವಾರಣೆ ಆಗುತ್ತೆ. ಅವ್ರಿಗೆ ಯಾರೇ ಏನೇ ಮಾಡಿದ್ರೂ ಕೂಡ ಯಾವುದು ಕುಂದದೆ ಮಗು ಸಂತಾನವಂತರು ಪುತ್ರವತಿ ಪುತ್ರ ಪ್ರಾಪ್ತಿ ಆಗುತ್ತೆ ಅವ್ರಿಗೆ. ಮತ್ತು ಇದೇ ರೀತಿಯಾದಂಥ ನಿಮಗೆ ಪದೇ ಪದೇ ಶತ್ರುಗಳು ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ನೀವು ಅವರು ಹೆಸರನ್ನ ಬರೆದು, ಅವ್ರ ತಾಯಿ ಹೆಸರನ್ನ ಬರೆದು ನೀವು ಧರಿಸ್ಕೊಳ್ಳೋದ್ರಿಂದ ಆ ಶತ್ರು ನಿಮ್ಮ ನಿಮ್ಮ ಪಾದ ಇಟ್ಕೊ ಪಾದ ಹಿಡ್ಕೊಳಕ್ಕೆ ಬರ್ತಾನೆ, ನಿಮಗೆ ಮಿತ್ರನಾಗ್ಬಿಡ್ತಾನೆ. ಇದೇ ರೀತಿಯಾದಂಥ ಇದೇ ರೀತಿಯಾದಂಥ ನೀವು ಎಷ್ಟು ಯಾವ ಥರ ಅನ್ನ ಅನ್ನೋ ಥರ ಇಲ್ಲ. ಇದರಲ್ಲಿ ಎಲ್ಲ ನಿಮ್ಮ ಕಷ್ಟಗಳು, ದರಿದ್ರ, ನಮ್ಮ ಜೀವನದಲ್ಲಿ ಅಂಟಿರೋ ದರಿದ್ರ, ನಾವು ಬೆನ್ನತ್ತದೆ ಬೆನ್ನತ್ತಿ ಕಾಡ್ತಾ ಇರುತ್ತಲ್ಲ ಅಂಥ ಹುಟ್ಟು ದರಿದ್ರನೂ ಕೂಡ ನಮ್ಮನ್ನು ಬಿಟ್ಟು ಹೋಗುತ್ತೆ. ಅಂಥ ಒಂದು ಯಂತ್ರ ಇದು. ಇದನ್ನು ನೀವು ಧರಿಸೋದ್ರಿಂದ ನಿಮಗೆ ಎಂತೆಂಥ ಕೆಲಸ ಸಿಗಲ್ಲ, ಕಾರ್ಯ ಸಿಕ್ಕ ಕೆಲಸಕ್ಕೆ ಹೋಗಬೇಕು ಅಂತೀರ, ಕೆಲಸ ಆಗೋದಿಲ್ಲ. ಕೆಲಸ ಮಾಡಬೇಕು ಅಂತೀರ, ಕೆಲಸ ಆಡ ಮಾಡೋಕ್ಕಾಗೋದಿಲ್ಲ, ಕೆಲಸಗಳು ಸಿಗಲ್ಲ ನಿಮಗೆ. ಎಷ್ಟೇ ನಾವು ದುಡಿಬೇಕು ಅಂದ್ರೂ ದುಡ್ದಿದ್ದು ನಿಮ್ಮ ಕೈನಲ್ಲಿ ನಿಲ್ಲಲ್ಲ. ನಿಮ್ಮ ನೀವು ಎಷ್ಟೇ ನಿಮ್ಮನ್ನು ನೀವು ಜನ ಸಂಪರ್ಕ ಮಾಡಬೇಕು ಅಂದರೆ ಜನ ನಿಮ್ಮ ಹತ್ರ ಸೇರಲ್ಲ. ನಿಮ್ಮನ್ನು ನೋಡಿದ್ರೇ ಒಂಥರ ಅವರು ಒಂಥರ ಕೇರ್ಲೆಸ್ ಮಾಡ್ತಾರೆ. ಅಂಥದಕ್ಕೆಲ್ಲ ಇದು ನಮ್ಮ ಜೀವನದಲ್ಲಿ ಯಾವ್ಯಾವ ದರಿದ್ರ ಇದೆಯೋ ಅದೆಲ್ಲ ಪರಿಹಾರ ಮಾಡೋದಕ್ಕೆ ನಾನು ಒಂದು ಎರಡಲ್ಲ, ನಮಗೆಲ್ಲ ರೀತಿಯಾದಂಥ ಇದು ಒಂದು ಅಮ್ ಅಮ್ಮ ಇದು ಅಮ್ಮ ಒಂದು ಸಂಜೀವಿನಿ ಯಂತ್ರ ಅಂತಲೇ ಹೇಳ್ಬೇಕು ನಿಮಗೆ. ನಮ್ಮ ಜೀವನದಲ್ಲಿ ಏನೇನು ಕಷ್ಟ ಬರುತ್ತೋ ಅದನ್ನೆಲ್ಲ ತಡೆಗಟ್ಟೋ ಅಂತ ಒಂದು ಸಂಜೀವಿನಿ ಯಂತ್ರ ಅಂತಲೇ ಹೇಳ್ಬೇಕು. ಇದಕ್ಕೆ ಮಂತ್ರ ಇಲ್ಲ, ಬರೇ ಒಂದು ಯಂತ್ರ. ಈ ಯಂತ್ರನ ಪೂಜೆ ಮಾಡಿ ಯಂತ್ರದಲ್ಲಿ ಕರ್ ಬರೆಯುವಾಗ ನಿಮ್ಮ ಶತ್ರು ಹೆಸರು, ಶತ್ರು ತಾಯಿ ಹೆಸರು, ಅವ್ರನ್ನ ಮಿತ್ರರು ಮಾಡ್ಕೋಬೇಕು ಅಂದರೆ ತಾಯಿ ಹೆಸರು, ಅವ್ರ ತ ಮಗ, ಅವರು ಯಾರು ನಿಮಗೆ ಶತ್ರುಗಳಾಗಿದ್ದಾರೋ ಅವ್ರ ಹೆಸರು ಬರೆದ್ರಿ ನೀವು ಕಟ್ಕೊಂಡ್ರಿ ಅಂದರೆ ಅವರು ನಿಮ್ಮ ದಾಸರಾಗ್ತಾರೆ.
ನೋಡಿದ ತಕ್ಷಣವೇ ಅವರು ನಿಮ್ಮ ಸ್ನೇಹನ ಬಯಸಿ ಬರ್ತಾರೆ. ನಿಮ್ಮ ಎಷ್ಟೇ ಅವರು ನಿಮ್ಮ ಶೇ ಶತ್ರುಗಳಾಗಿದ್ರೂ ಕೂಡ ಆ ಶತ್ರುಗಳು ನಿಮ್ಮನ್ನು ನಿಮ್ಮ ಹತ್ರ ನಿಮ್ಮ ಪ್ರೀತಿ ವಾತ್ಸಲ್ಯನ ಬೇಡ್ಕೊಂಡು ಬರ್ತಾರೆ. ಆ ರೀತಿಯಾಗಿ ಇದನ್ನು ಮಾಡ್ಕೋಬೋದು. ಇಲ್ಲ ಶತ್ರುಗಳು ನಮಗೆ ದೂರ ಆಗಬೇಕು ಅಂದರೆ ನೀವು ಅವ್ರನ್ನ, ಅದು ತಾಯಿ ಹೆಸರು ಬೇಡ, ತಾ ಅವನ ಹೆಸರು ಅವ್ರ ಹೆಸರು ಮಾತ್ರ, ಹೆಂಗಸೋ ಗಂಡಸೋ ಅವ್ರ ಹೆಸರು ಮಾತ್ರ ಬರ್ಕೊಳ್ಳಿ. ಹೆಸರು ಬರೆದ್ರು ನೀವು ಈ ರೀತಿಯಾಗಿ ನೀವು ಧರಿಸೋದ್ರಿಂದ ನಿಮ್ಮ ಸಕಲ ಕಷ್ಟಗಳು ದೂರ ಆಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಿಸುತ್ತೆ. ಅವ್ರ ತಾಯಿ ಹೆಸರು, ಅವಾಗ ಅವರು ಶತ್ರು ಹೆಸರು ಬರೆದು ನೀವು ಅವ್ರನ್ನ ಶ ಅವರ ಸ್ನೇಹಿತರು ಮಾಡ್ಕೊಳ್ಳಿ. ಯಾಕೆಂದರೆ ಶತ್ರು ಅಥವಾ ಯಾವತ್ತೂ ಮಾಡ್ಕೋಬಾರ್ದು. ಸ್ನೇಹಿತರು ಮಾಡ್ಕೊಬಿಟ್ರೆ ಅವರಿಂದ ನಮ್ಗೆ ಯಾವ ತೊಂದರೆನೂ ಬರಲ್ಲ. ಎಲ್ಲ ಜನಗಳು ಇದನ್ನು ಕಲ್ತ್ಕೊಳ್ಳಿ. ಸ್ನೇಹಿತರು ಮಾಡ್ಕೋಬೇಡಿ, ಅವರು ನಿಮಗೆ ಯಾವತ್ತೂ ಯಾವ ಕಾರಣಕ್ಕೂ ಶತ್ರುಗಳು ಆಗೋದಿಲ್ಲ. ಶತ್ರುಗಳಾದ ಶತ್ರುಗಳಾದರೆ ಒಂದಲ್ಲ ಒಂದು ಒಂದಲ್ಲ ಒಂದು ನಮಗೆ ತೊಂದರೆಗಳು ಕೊಡ್ತಾನೆ ಇರ್ತಾರೆ. ಅದರಿಂದ ಸ್ನೇಹಿತರು ಮಾಡ್ಕೋಬೇಡಿ, ನಿಮಗೆ ಯಾವ ಜೀವನದಲ್ಲಿ ಕಷ್ಟ ಅನ್ನೋದೇ ಬರೋದಿಲ್ಲ. ಪ್ರಿಯ ವೀಕ್ಷಕರೇ, ನೀವು ಇದನ್ನು ಮಾಡ್ಕೊಳ್ಳಿ, ನಿಮ್ಮ ದಟ್ಟ ದರಿದ್ರಗಳೆಲ್ಲ ದೂರವಾಗಲಿ. ಜೀವನದಲ್ಲಿ ಏನೇ ಕಷ್ಟಗಳು ಬಂದ್ರೂ ಅದೆಲ್ಲ ಪರಿಹಾರ ಆಗುತ್ತೆ. ಇದರಲ್ಲಿ ನಿಮಗೆ ದಟ್ಟ ದರಿದ್ರ ಅಂದರೆ ದುಡ್ಡು ಕಾಸು ಇಲ್ಲ ಅಂಥವ್ರಲ್ಲ, ದುಡ್ಡಿದ್ರು ಬೇರೆ ಬೇರೆ ವಿಧದಲ್ಲಿ ಕಷ್ಟಗಳು ಬಂದಿರ್ತಾವಲ್ಲ, ಅಂಥದ್ದೆಲ್ಲ ಒಂದು ದರಿದ್ರನೇ ಅಲ್ವಾ. ಅದಕ್ಕೆ ಇದು ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ. ನೀವು ಧರಿಸಿ ನೋಡಿ, ನಿಮಗೆ ಇದ್ರ ಅನುಭವ ನಿಮಗೆ ತಿಳಿತೈತೆ. ಪ್ರಿಯ ವೀಕ್ಷಕರೇ, ನೀವು ಮಾಡ್ಕೊಳ್ಳಿ. ಕಷ್ಟದಲ್ಲಿರೋರಿಗೆ ಅವ್ರಿಗೂ ತಿಳಿಸ್ರಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಗೆ ಯಾರ್ಯಾರು ಬಂಧು ಬಾಂಧವರಿಗೆ ತಿಳಿಸಿ, ಅವರು ಕೂಡ ಧರಿಸ್ಕೊಂಡು ಅವ್ರ ಕಷ್ಟ ಪರಿಹಾರ ಆಗಲಿ. ಜಮೀನು ಹೊಲಗಳಲ್ಲಿನೂ ಕೂಡ ಇದನ್ನು ಮಾಡೋದ್ರಿಂದ ಜಮೀನಲ್ಲಿ ಫಸಲುಗಳು ಸಮೃದ್ಧಿಯಾಗಿ ತಾಂಡವರಾಡುತ್ತೆ. ಇದನ್ನು ಮಾಡಿ, ಇದು ಎಂದು ನಾಲ್ಕು ಜನಕ್ಕೆ ನೀವು ಮಾಡೋದ್ರಿಂದ ಆ ಸಂತೋಷ, ಆ ಆ ಒಂದು ಆಶೀರ್ವಾದ ನಿಮಗೂ ಸೇರುತ್ತೆ. ಪ್ರಿಯ ವೀಕ್ಷಕರೇ, ಇನ್ನೂ ವಿಧವಾದಂಥ ಇನ್ನೂ ಮುಂದೆ ಹಾಕ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.